ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ನಮೋ ನಾರಾಯಣಾಯ ಅನ್ನುವ ಈ ನಾರಾಯಣ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಈ ದಿನ ನಾವು ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ಜಾತಕರು ಯಾವ ದೇವರ ಆರಾಧನೆ ಮಾಡಿದರೆ, ಯಾವ ಗ್ರಹ ದೋಷ ನಿವಾರಣೆ ಮಾಡಿಕೊಂಡರೆ ಅವರಿಗೆ ಜೀವನದಲ್ಲಿ ಅತ್ಯುತ್ತಮ ಸೌಭಾಗ್ಯ, ಯಶಸ್ಸು, ಕೀರ್ತಿ ಸಿಗುತ್ತೆ ಅನ್ನುವುದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ನೋಡಿ, ಈಗ ನಮ್ಮ ಜೀವನದಲ್ಲಿ ತುಂಬ ಜನ ತುಂಬ ದೇವರಿಗೆ ಆರಾಧನೆ ಮಾಡ್ತಿರ್ತೀವಿ. ನಮ್ಮ ಮನೆಗಳಲ್ಲಿ, ನಮ್ಮ ದೇವರ ಕೋಣೆಯಲ್ಲಿ ಎಲ್ಲ ದೇವರನ್ನ ಆರಾಧಿಸುತ್ತೇವೆ. ಒಂದು ಭಯ ಭಕ್ತಿ, ಅದು ಭಕ್ತಿ ಅಂತ ಹೇಳ್ತೀರಾ, ಅದು ಭಯದಿಂದ ನಾವು ಗೌರವದಿಂದ ನಾವು ಆರಾಧನೆ ಮಾಡ್ತಾ ಹೋಗ್ತಿರ್ತೀವಿ. ಸ್ವಲ್ಪ ಜನ ಹೇಳ್ತಾರೆ, ಕಷ್ಟ ಬಂದರೆ ಶನೀಶ್ವರನಿಗೆ ಹೋಗ್ಬಾ, ಆಂಜನೇಯ ಸ್ವಾಮಿಗೆ ಹೋಗ್ಬಾ, ಇಲ್ಲ ವೆಂಕಟೇಶ್ವರ ಸ್ವಾಮಿಗೆ ಹೋಗ್ಬಾ. ಎಲ್ಲರನ್ನೂ ಎಲ್ಲರೂ ಹೇಳೋದನ್ನ ಎಲ್ಲರೂ ಥರ ಫಾಲೋ ಮಾಡ್ತೀರ, ಎಲ್ಲ ದೋಷಗಳು ಮಾಡ್ತೀರ. ಆದರೆ ಮಾನವನ ಜನ್ಮ ತಾಳದ ಮೇಲೆ ಅವರಿಗೆ ಆದಂತಹ ಒಂದು ಜನ್ಮ ಸಮಯ, ಜನ್ಮ ಲಗ್ನ, ಜನ್ಮ ರಾಶಿ, ಜನ್ಮ ನಕ್ಷತ್ರ ಅನ್ನುವುದು ಅವರ ಭವಿಷ್ಯವನ್ನು, ಅವರ ಕಾರ್ಯಗಳಲ್ಲಿ ಯಶಸ್ಸನ್ನು ನಿರ್ಧರಿಸಲಿದೆ. ಆ ಕಾರಣದಿಂದ ಯಾವ ರಾಶಿಯವರು, ಯಾವ ನಕ್ಷತ್ರದವರು ಯಾವ ದೇವರ ಆರಾಧನೆ ಮಾಡಿದರೆ ಅವರಿಗೆ ಜೀವನದಲ್ಲಿ ಸೌಖ್ಯ, ಯಶಸ್ಸು ಸಿಗಲಿದೆ ಅನ್ನುವುದು ಈ ವೃಶ್ಚಿಕ ರಾಶಿಯಲ್ಲಿ ಮುಖ್ಯವಾಗಿ ಇವರು ಪೂರ್ವಜನ್ಮ ಕರ್ಮಗಳಿಂದ ಈ ವೃಶ್ಚಿಕ ರಾಶಿಯಲ್ಲಿ ಜನಿಸುವಂಥವರಿಗೆ ಈ ಶೇರ್ ಮಾರ್ಕೆಟ್ ಅನ್ನೋದು ಕಲಿತು ಬರೋದೇ ಇಲ್ಲ. ಯಾವ ಶೇರ್ ಮಾರ್ಕೆಟಲ್ಲಿ ತುಂಬ ನಷ್ಟಗಳನ್ನು ಇವರು ನೋಡ್ತಿರ್ತಾರೆ. ಇವರಿಗೆ ಲಾಭ ಅನ್ನುವುದೇ ಬರಲ್ಲ. ಇನ್ನು ಜೂಜು ಅನ್ನುವ ವ್ಯಸನದಿಂದ ತುಂಬ ಕಳ್ಕೊಂಡಿರ್ತಾರೆ. ಇದೆಲ್ಲ ಇವರ ಪೂರ್ವಜನ್ಮ ಕರ್ಮವಾಗಿರುತ್ತೆ. ಮತ್ತು ಇವರು ತುಂಬ ಜಾಸ್ತಿ ಕ್ಯಾಲ್ಕುಲೇಷನ್ ಮೈಂಡ್ ಇರುತ್ತೆ. ಇವರು ತುಂಬ ಕ್ಯಾಲ್ಕುಲೇಟಿವ್ ಆಗಿರ್ತಾರೆ, ಕ್ಯಾಲ್ಕುಲೇಷನ್ ಜಾಸ್ತಿ ಮಾಡ್ಕೊಳ್ತಾರೆ. ಬಟ್ ಆದರೆ ಇವರಿಗೆ ಸಿಗಲಿರುವ ರಿಸಲ್ಟ್ ಮಾತ್ರ ಇವರ ಕ್ಯಾಲ್ಕುಲೇಷನ್, ಇವರ ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಆಗಲ್ಲ. ಆದ್ದರಿಂದ ತುಂಬ ಸಂದರ್ಭಗಳಲ್ಲಿ ಹತಾಶರಾಗ್ತಾರೆ. ಆದ್ದರಿಂದ ಇವರಿಗೆ ಇದು ಇವರ ಪೂರ್ವಜನ್ಮ ಕರ್ಮವಾಗಿರುತ್ತೆ. ಮತ್ತು ಈ ವ್ಯಾಪಾರವನ್ನು ಮಿಸ್ಕ್ಯಾಲ್ಕುಲೇಷನ್ಸ್ ಮಾಡಿಕೊಂಡು ಏನಾದರೂ ವ್ಯಾಪಾರ ಮಾಡಿಕೊಂಡ್ರೆ ಅದರಲ್ಲೂ ಇವರಿಗೆ ತುಂಬ ನಷ್ಟಗಳು ಉಂಟಾಗುವ ಸಾಧ್ಯತೆಯೂ ಇರುತ್ತೆ. ಆ ಕಾರಣದಿಂದ ಇವರು ಯಾವ ದೇವರನ್ನು ಆರಾಧಿಸಿದರೆ ಇವರಿಗೆ ಒಳ್ಳೆಯದಾಗುತ್ತೆ ಅಂದರೆ, ಇನ್ನು ವಿಶಾಖ ನಕ್ಷತ್ರದಲ್ಲಿ ಜನಿಸುವಂತಹ ಜಾತಕರು ದಕ್ಷಿಣಾಮೂರ್ತಿಯನ್ನು, ದತ್ತಾತ್ರೇಯನನ್ನು ಆರಾಧನೆ ಮಾಡುವುದು, ಪ್ರತಿದಿನ ಜೈ ಗುರುದತ್ತ ಶ್ರೀ ಗುರುದತ್ತ ಅನ್ನುವ ಮಂತ್ರವನ್ನು 108 ಸಾರಿ ಜಪ ಮಾಡಿಕೊಂಡರೆ ಇವರಿಗೆ ಪೂರ್ವಜನ್ಮದ ದೋಷ ಪರಿಹಾರಣೆ ಮತ್ತು ಇವರಿಗೆ ಜಾತಕದಲ್ಲಿ ಗ್ರಹಗಳ ದೋಷಗಳ ಪರಿಹಾರಣೆ ಒಂದು ಮಟ್ಟಕ್ಕೆ ಇವರಿಗೆ ನಿವಾರಣೆ ಆಗುತ್ತೆ. ಇನ್ನು ಅನುರಾಧ ನಕ್ಷತ್ರದಲ್ಲಿ ಜನಿಸುವಂಥವರು ಆಂಜನೇಯ ಸ್ವಾಮಿನ ಆರಾಧನೆ ಮಾಡುವುದು, ಆಂಜನೇಯ ಸ್ವಾಮಿ ದೇವಾಲಯ ದೇಗುಲದ ದರ್ಶನ ಮಾಡುವುದು, ಪ್ರದಕ್ಷಿಣೆ ಮಾಡುವುದು ಮತ್ತು ವೀಳ್ಯದೆಲೆಯಿಂದ ಮಾಲೆಯನ್ನು ಅಲಂಕರಿಸುವುದರಿಂದ ಇವರಿಗೆ ಈ ಕರ್ಮ ಬಾಧೆಗಳಿಂದ ಇವರು ಹೊರಗಡೆ ಬಂದು ಯಶಸ್ಸನ್ನು ಕಾಣಬಹುದು. ಇನ್ನು jyeshta ನಕ್ಷತ್ರದಲ್ಲಿ ಜನಿಸುವಂತಹ ಜಾತಕರು ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಪ್ರತಿನಿತ್ಯವೂ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದು ಮತ್ತೆ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅನ್ನುವ ಮಂತ್ರವನ್ನು ಇವರು ಜಪ ಮಾಡುತ್ತಾ ಇದ್ದರೆ ಇವರಿಗೆ ಅನುಕೂಲ ಫಲಿತಗಳು ಸಿಗುತ್ತೆ. ಇವರು ಅನುಕೊಂಡಿರುವ ಕಾರ್ಯಗಳಲ್ಲಿ ಯಶಸ್ಸನ್ನ ಮತ್ತೆ ಧನಾಕರ್ಷಣೆ ಮಾಡುವುದಕ್ಕೆ ಈ ನಾನು ಹೇಳಿರುವಂತಹ ಈ ಪರಿಹಾರಗಳು ರಾಮಬಾಣದಂತೆ ಕೆಲಸ ಮಾಡುತ್ತೆ. ಆದ್ದರಿಂದ ಈ ವೃಶ್ಚಿಕ ರಾಶಿಯವರಿಗೆ ಯಾಕೆ ಪಂಚಮದಲ್ಲಿ ಗುರು ಇರುವ ಕಾರಣದಿಂದ ಇವರಿಗೆ ದತ್ತಾತ್ರೇಯ ಗುರುದೇವ, ನಾನು ಇದಕ್ಕೆ ಮುಂಚೆ ಹೇಳಿದೆನಲ್ವಾ, ಜೈ ಗುರುದತ್ತ ಶ್ರೀ ಗುರುದತ್ತ ಅನ್ನುವ ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಗುರು ಸಮಾನರಿಗೆ, ಯಾರನ್ನ ನೀವು ಗುರು ಸಮಾನರೆಂದು ಭಾವಿಸುತ್ತೀರೋ, ಹಿರಿಯರಿರ್ತೀರೋ ಅವರಿಗೆ ಗೌರವದಿಂದ ಮಾತನಾಡಿಸುವುದು, ನಿಮ್ಮ ಕೈಲಾದಷ್ಟು ಅವರಿಗೆ ಸೇವೆ ಮಾಡುವುದು ನಿಮಗೆ ಗುರು ಅತ್ಯಂತ ಶುಭ ಫಲನಾಗಿರುತ್ತಾನೆ. ಈ ವರ್ಷದಲ್ಲಿ ನಿಮಗೆ ಅತ್ಯಂತ ಶುಭ ಫಲಗಳು ಕೊಡ್ತಾನೆ. ಇನ್ನು ಈ ಗೋಮಾತೆಗೆ ಏನು ಮಾಡ್ತೀರಾ ಅಂದರೆ, ಗುರುವಾರದ ದಿನ ಪುಂಡೆ ಸೊಪ್ಪು ಅಂತ ಸಿಗುತ್ತೆ, ಅದನ್ನು ಗೋಂಗೂರ ಅಂತ ಹೇಳ್ತಾರೆ. ಈ ಪುಂಡೆ ಸೊಪ್ಪನ್ನ ಆಹಾರವಾಗಿ ನೀಡಬೇಕು. ಇದರಿಂದ ನಿಮಗೆ ಬುಧ ನೀಚನಾಗಿದ್ರು, ಈ ಪೂರ್ವಜನ್ಮದಲ್ಲಿ ಏನಾದರೂ ದೋಷಗಳಿದ್ರೂ ಆ ಥರ ದೋಷಗಳೆಲ್ಲ ನಿಮಗೆ ಬಗೆಹೇರುತ್ತೆ. ಪ್ರತಿ ಬುಧವಾರ ನೀವು ಈ ಪುಂಡೆ ಸೊಪ್ಪನ್ನು ಹಸುಗೆ, ಗೋಮಾತೆಗೆ ಆಹಾರವಾಗಿ ನೀಡಬೇಕು. ಇನ್ನು ಶನಿವಾರದ ದಿನ ನೀವು ಈ ಬುದ್ಧಿಮಾಂದ್ಯತೆ, ಸ್ಪೆಷಲ್ ಚಿಲ್ಡ್ರನ್ ಅಂತ ಹೇಳ್ತಾ ಇರ್ತೀವಲ್ವ, ಈ ಬುದ್ಧಿಮಾಂದ್ಯತ ಅಂತಹ ಮಕ್ಕಳಿಗೆ ನೀವು ನಿಮಗೆ ಕೈಲಾದಷ್ಟು ಸೇವೆಯನ್ನು ಮಾಡಿ, ಅವರಿಗೆ ಸೇವೆಯನ್ನು ಮಾಡಿ. ಸೇವೆಯನ್ನು ಮಾಡಿದರೆ ಅಂದರೆ ಆಹಾರ ರೂಪದಲ್ಲಿ ಅವರಿಗೆ ಹೋಗಿ ಏನಾದರೂ ಮೆಡಿಸಿನ್ ಬೇಕಾದರೆ, ಈಗ ತುಂಬ ಆರ್ಫಾನೇಜಸ್ಸಲ್ಲಿ ಇಲ್ಲ ನೋಡಿರ್ಬೋದು ಅಂತಹ ಮಕ್ಕಳಿರ್ತಾರೆ, ಅಲ್ಲಿಗೆ ಹೋಗಿ ಅವ್ರಿಗೆ ಬೇಕಾಗಿರೋ ಮೆಡಿಸನ್ ಆಗಲಿ, ಬೆಡ್ಶೀಟ್ ಆಗಲಿ, ಬಿಸ್ಕೆಟ್ಸ್ ಆಗಲಿ, ಹಣ್ಣು, ಏನು ನೀವು ಯಾವುದು ನಿಮ್ಮ ಕೈಲಾದಷ್ಟು ಅವರಿಗೆ ಸೇವೆ ಮಾಡಿಕೊಂಡ್ರೆ ನಿಮಗೆ ಈ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಲಕ್ ಅನ್ನೋದು ನಿಮಗೆ ಹುಡುಕೊಂತ ಬರುತ್ತೆ. ಇನ್ನು ಮಂಗಳವಾರ ಗುರುವಾರ ಮಾತ್ರ ಈ ತುಂಬ ನಿಷ್ಠೆಯಿಂದ ಇರಬೇಕಾಗುತ್ತೆ. ನೀವು ನಿಮಗೆ ಆದಷ್ಟು ಈ ಮಂಗಳವಾರ ಗುರುವಾರದ ದಿನ ನೀವು ಮಾಂಸಕ್ಕೆ ದೂರವಾಗಿರಬೇಕು, ಅಸತ್ಯವನ್ನು ಆಡಬಾರ್ದು ಮತ್ತು ದೈವಾರಾಧನೆಯಲ್ಲಿ ಮಿತವಾಗಿ ಮಾತಾಡಬೇಕು, ಸಾತ್ವಿಕವಾಗಿ ಯೋಚನೆ ಮಾಡಬೇಕು, ಧಾರ್ಮಿಕ ವಿಷಯಗಳ ಬಗ್ಗೆ ಚಿಂತೆ ಮಾಡ್ಕೊಂಡಿರಬೇಕು. ಈ ಥರ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಕಾಣ್ಬೋದು, ಎಲ್ಲರ ಪ್ರೀತಿಯನ್ನು, ಸಮಾಜದಲ್ಲಿ ಕೀರ್ತಿ, ಯಶಸ್ಸನ್ನು, ಗೌರವವನ್ನು ಗಳಿಸಬಹುದು. ಈ ಥರ ಪರಿಹಾರಗಳು ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿ ಜಾತಕರು ತಮ್ಮಲ್ಲಿರುವಂತಹ ತಮಗಾಗುವಂತಹ ಅವಾಂತರಗಳು, ವಿಘ್ನಗಳು, ಅನಾರೋಗ್ಯ ಸಮಸ್ಯೆಗಳನ್ನು ಇವರು ಮೀರಿಸಬಹುದು. ಆ ಕಾರಣದಿಂದ ಈ ಥರ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತಾ, ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಕೃಪೆ ನಿಮ್ಮಲ್ಲಿ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಷಯದ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.